ಈಗ ಪಂಚ ಮುಖನ ಬಗ್ಗೆ ಒಂದು ಮಾತು, 8 ಮೂರ್ತಿಗಳ ಬಗ್ಗೆ ಹೇಳಿದೆ. ಈಗ ಸದಾಶಿವನದ್ದು 5 ಮೋರೆ ಅಂತ ಹೇಳ್ತಾರಲ್ಲ, ಹೌದು. ಧ್ಯೇಯ ಪಂಚಮುಖೋ ರುದ್ರ ಸ್ಫಟಿಕಾಮಲಕಾಂತಿಮಾನ್ ವಿದ್ಯುತ್ ಶುಭ್ರಾಸಿತ ರಜಃ ಶ್ಯಾಮಾನ್ಯಸ್ಯ ಮುಖಾನಿತು ಜಟಾವಬದ್ಧೇಂದುಕಲಃ ಪ್ರಿಯಾಯುಕ್ ನಾಗಭೂಷಣ. ಇದು ಆಚಾರ್ಯ ಮಧ್ವರ ವಾಕ್ಯ ತಂತ್ರಸಾರದ್ದು. ಸುಲಭವಾಗಿ ರುದ್ರದೇವರನ್ನು ಉಪಾಸನೆ ಮಾಡುವ ರೀತಿ. 5 ಮೋರೆಯವ, 5 ಮೋರೆ ಹೇಗೆ ಅಂತ ಸಾಲಿಡುವುದುಂಟು ಕೆಲವರು. ಸಾಲಿನಲ್ಲಿ ಇಲ್ಲ, ಮತ್ತೆ ಸುತ್ತಲೂ ಇದೆ, ಮತ್ತೊಂದು ಮೇಲೆ ಇದೆ. ಹಾಗಾಗಿ ಮೇಲಕ್ಕೆ ಅದೆಲ್ಲ ವಾಕ್ಯ ಪ್ರಮಾಣಗಳನ್ನು ಮುಂದೆ ಹೇಳ್ತೇನೆ ಎಲ್ಲಿ ಉಂಟು ಅಂತ. ಆ ರೀತಿಯಾಗಿ ಚಿತ್ರ ಮಾಡಿದ್ದು. ಆದರೆ ಕಲರ್ ಹಾಗಿಲ್ಲ ವಾಸ್ತವವಾಗಿ. ಅದರಲ್ಲಿ ತುಂಬ ಪ್ರಕಾರದ ಕಲರ್ಸ್ಗಳು ಬರ್ತವೆ. ಸ್ಫಟಿಕ ಅಮಲ ಕಾಂತಿಮಾನ್, ಇಡೀ ರುದ್ರ ಹೇಗಿದ್ದಾನೆ ಕೇಳಿದರೆ ಬೆಳ್ಳಗಿದ್ದಾನೆ. ಮುಂದೆ ನಾನು ಒಂದು ಚಿತ್ರದಲ್ಲಿ ತೋರಿಸ್ತೇನೆ ಅವನನ್ನು. ಬಿಳಿ ಮೈ ಯವ, ಶುಭ್ರಮೈಯವ ಶಿವ. ಅವನ ಮೋರೆಗಳು ಬಣ್ಣ ವ್ಯತ್ಯಾಸ ಉಂಟು. ಒಂದು ವಿದ್ಯುತ್ ಹಳದಿ ಹತ್ತಿರಕ್ಕೆ, ಶುಭ್ರ ವೈಟಿಗೆ, ಅಸಿತ ಕಪ್ಪಿಗೆ, ರಜಸ್ಸು ಕೆಂಪಿಗೆ, ಶ್ಯಾಮ ಪಚ್ಚೆಗೆ. ಈಗ 5 ಮೋರೆಗಳ ಬಣ್ಣ ವ್ಯತ್ಯಾಸ ಇದೆ. ಇಲ್ಲಿ ಕೊಟ್ಟ ಬಣ್ಣ ಮೈ ಇದ್ದಲ್ಲ, ಅದೆಲ್ಲ ಟ್ರೇಸ್ ಮಾಡಲಿಕ್ಕೆಲ್ಲ ಹೋಗಲಿಲ್ಲ ನಾನು, ಹೆಚ್ಚು ಕೆಲಸ ಮಾಡಲಿಲ್ಲ. ಬಟ್ ನಿಮಗೆ ಒಂದು 5 ಮೋರೆ ಕಲ್ಪನೆ ಬರಲಿಕ್ಕೆ. ಮತ್ತೆ ಪ್ರಿಯಾಯುಕ್ ಮೈನ್ ಬೇಕಾದ್ದು ಪಾರ್ವತಿ ತೊಡೆಯಲ್ಲಿ ಇರುವುದು. ಪಾರ್ವತಿ ತೊಡೆಯಲ್ಲಿದ್ದು ವರಾಭಯಕರ ಗೌರಿ, ಪಾರ್ವತಿ ವರ ಮತ್ತೆ ಅಭಯಕರ ಇದ್ದಾಳೆ, ಅದನ್ನು ಅದರಲ್ಲಿ ಗುರುತಿಸಿದೆ. ಚಂದ್ರಭೂಷಣನಿದ್ದಾನೆ, ಮೈಯಲ್ಲಿ ಹಾವುಗಳ ಅಲಂಕಾರ ಇದೆ. ನಾಗಭೂಷಣ ಪ್ರಿಯಾಯುಗು ಜಟಾವಬದ್ಧೆಂದು ಕಲಹ, 3 ಅಂಶ ವಿಶೇಷ, 5 ಮೋರೆ ಪ್ರಕಾರ, ಮತ್ತೆ ಅವನ ವೈಟ್ನೆಸ್ ಮೈಯಲ್ಲಿ, ಇಷ್ಟು ಅಂಶಗಳು ಅಲ್ಲಿವೆ. ಇದು ಒಂದು ವಿಷಯ ಅಂತ ಕೇಳಿದರೆ 5 ಮೋರೆಯ ಒಬ್ಬನೂ ಹೌದು, 5 ಮೋರೆಯ 5 ಜನರು ಹೌದು. ಇವರು ಐವರು ಇದ್ದಾರೆ, ಅವರಿಗೆ ಬೇರೆ ಬೇರೆ ಹೆಸರಿದೆ, ಹೇಳ್ತೇನೆ ಮುಂದಕ್ಕೆ. ಐವರು ಇದ್ದಾರೆ, ಐವರಿಗೆ 5 ಮೋರೆಯೂ ಇದೆ, ಐವರಿಗೆ 3 ಕಣ್ಣು ಇದೆ, ಕೆಲವರಿಗೆ ಇಲ್ಲ ಅಂತಲೂ ಉಂಟು, ಅದೆಲ್ಲ ವಾಕ್ಯ ಹೇಳುತ್ತೇನೆ. ಇದನ್ನು ನೋಡಿಕೊಳ್ಳುವ ವಿಷಯಗಳು. ಆಗ ಅವರು ಪ್ರತ್ಯೇಕ ಬಣ್ಣದಲ್ಲಿ ಬರ್ತಾರೆ. ಪಚ್ಚೆಯ ಒಬ್ಬರು ಪಚ್ಚೆಯಲ್ಲಿ ಇರ್ತಾನೆ, ಹಳದಿಯ ಒಬ್ಬರು ಹಳದಿಗೆ ಬರ್ತಾನೆ. ಆಗ ಇದು ಒಂದು ಗಮ್ಮತ್ತು. ಇಂಥದ್ದೆಲ್ಲ ನೋಡಿಕೊಳ್ಳಿಕ್ಕೋಸ್ಕರ ಈ ಕಲರ್ ಕಾಂಬಿನೇಷನ್ಸ್ಗಳೆಲ್ಲ ಇಷ್ಟು ಅರ್ಥದಲ್ಲಿ ಉಂಟು ಹೇಳಲಿಕ್ಕಾಗುವುದಿಲ್ಲ. ಕೆಲವೊಮ್ಮೆ ಅವರವರ ಯೋಚನೆಯಂತೆ ಬರ್ತದೆ ಎಂದು ಉಂಟು. ಚೇಂಜ್ ಮಾಡ್ಬೋದಾ? ಮಾಡ್ಬೋದು, ನಿಮ್ಮಿಷ್ಟ. ತಮ್ ಯಥಾ ಉಪಾಸತೆ ತದೇವ ಭವತಿ ಅಂತ. ನಿಮಗೆ ಕೆಂಪಿನವ ಬೇಕಾ? ಆಯಿತು, ಕೆಂಪಿನವೇ ಬರ್ತಾನೆ, ಬಯಕೆಗಳನ್ನೆಲ್ಲ ಕೊಡ್ತಾನೆ. ನಿಮಗೆ ಬಿಳಿಯವನು ಬೇಕಾ? ಬಿಳಿಯವನೇ ಸಿಗ್ತಾನೆ, ನಿಮ್ಮನ್ನೆಲ್ಲ ಹೊರಗಿಡ್ಲಿಕ್ಕೆ ನೋಡ್ತಾನೆ. ನೀವು ಹೇಗೆ ಉಪಾಸನೆ ಮಾಡ್ತೀರಿ ಹಾಗೆ. ಜ್ಞಾನಕಾಂಡಕ್ಕಾದರೆ ಬಿಳಿ ಇರ್ತಾನೆ, ಕರ್ಮಕಾಂಡಕ್ಕಾದರೆ ಕೆಂಪಾಗ್ತಾನೆ. ಇನ್ನು ಇದರ ಮಧ್ಯೆಯಲ್ಲಿಯೇ ಬೇಕಾದಷ್ಟು ವೇರಿಯೇಷನ್ಸ್ಗಳು ಬರ್ತವೆ. ಇರಲಿ ಬಿಡಿ.